ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಚೈತ್ರ ಮಾಸ ಶುಕ್ಲ ಪಕ್ಷದ ಒಂಬತ್ತನೇ ದಿನವನ್ನು ನಾವು ರಾಮನವಮಿ ಅಂತ ಆಚರಣೆ ಮಾಡ್ತೀರಿ. ಅಂದರೆ ರಾಮ ಹುಟ್ಟಿದ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಹಾಗಾಗಿ ಈ ವರ್ಷ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಶ್ರೀರಾಮ ದೇವರನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ ಮೊದಲ ವರ್ಷ ನಾವು ಶ್ರೀರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ರಿ. ಅದರಲ್ಲೂ ಅಯೋಧ್ಯೆಯಲ್ಲಿ ತುಂಬ ವಿಜೃಂಭಣೆಯಿಂದ ಶ್ರೀರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ನಾವು ಮನೆಯಲ್ಲಿ ಬೆಳಗ್ಗೆ ಪೂಜೆ ಮಾಡ್ಕೊಂಡಿರ್ತೀರಿ, ಸಾಯಂಕಾಲ ನಾವು ದೀಪ ಹಚ್ಚೋ ಸಮಯದಲ್ಲಿ ಒಂದು ವಸ್ತುವನ್ನು ದೀಪದಲ್ಲಿ ಅರ್ಪಣೆ ಮಾಡಬೇಕು. ಈ ರೀತಿಯಾಗಿ ಅರ್ಪಣೆ ಮಾಡೋದ್ರಿಂದ ಮನೆಯಲ್ಲಿ ಗಂಡ ಹೆಂಡತಿಯ ಸಂಬಂಧ ಚೆನ್ನಾಗಿರುತ್ತೆ, ಅನ್ಯೋನ್ಯತೆ ಅನ್ನೋದು ಹೆಚ್ಚಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ದೇವರ ಆರಾಧನೆ ಮಾಡುವುದು ಬಹಳ ನೆಮ್ಮದಿಯನ್ನು ನೀಡುತ್ತೆ. ಹಾಗೆಯೇ ದೇವರ ಆರಾಧನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳನ್ನು ನಾವು ಪೂರೈಸ್ಕೊಳ್ಬೋದು. ಹಾಗೆಯೇ ಜೀವನದಲ್ಲಿ ಇರುವ ಕಷ್ಟಗಳನ್ನು ಕೂಡ ಹೋಗಲಾಡಿಸ್ಕೊಳ್ಬೋದು ಎನ್ನುವುದು ನಮ್ಮೆಲ್ಲರ ನಂಬಿಕೆ ಕೂಡ ಆಗಿದೆ. ಹಾಗೆಯೇ ನಾವು ಪೂಜೆ ಮಾಡುವಾಗ ದೇವರಿಗೆ ದೀಪವನ್ನು ಹಚ್ಚುತ್ತೇವೆ. ಈ ದೀಪ ಹಚ್ಚುವಾಗ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗತ್ತೆ. ಹಾಗೆ ದೀಪ ಹಚ್ಚುವಾಗ ಈ ವಸ್ತುವನ್ನು ದೀಪದ ಒಳಗೆ ಹಾಕಿದರೆ ನಿಮ್ಮ ಅದೃಷ್ಟವಂತ ಆಗ್ತೀರಾ. ಈ ವಸ್ತು ಯಾವುದು, ದೀಪದಲ್ಲಿ ಯಾವ ರೀತಿಯಾಗಿ ನಾವು ಹಾಕಬೇಕು, ದೀಪ ಯಾವ ಸಮಯದಲ್ಲಿ ಹಚ್ಚಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ದೇವರಿಗೆ ಪೂಜೆ ಮಾಡಿದ ನಂತರ ದೇವರ ಆರಾಧನೆ ಮಾಡಿ ಅಂಧಕಾರ ಓಡಿಸಲು ದಿನನಿತ್ಯ ನಾವು ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ತಾ ಇರ್ತೀರಿ. ಈ ರೀತಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಇರುವ ಅಂಧಕಾರ ಹೋಗಿ ವಾಸ್ತು ದೋಷ ಕೂಡ ನಿವಾರಣೆ ಆಗುತ್ತೆ ಎನ್ನುವುದು ಪ್ರತೀತಿ. ಹಾಗಾಗಿ ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ಇರುವಂಥ ಕೆಟ್ಟ ಶಕ್ತಿಗಳು ಸಹ ಕೆಟ್ಟ ದೃಷ್ಟಿಯಿಂದ ಮನೆಯನ್ನು ಕಾಪಾಡುತ್ತೆ. ಈ ದೀಪ ಹಚ್ಚುವಾಗ ಈ ಚಿಕ್ಕ ಉಪಾಯ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಒಲಿತಾಳೆ, ಅದೃಷ್ಟ ಅನ್ನೋದು ನಿಮ್ಮದಾಗತ್ತೆ. ಹಾಗೆ ನೀವು ಬಯಸಿದ್ದು ಅತಿ ಶೀಘ್ರವಾಗಿ ನಿಮಗೆ ಸಿಗುವಂತಾಗತ್ತೆ. ಹಾಗಾಗಿ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ದೀಪ ಹಚ್ಚಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನೀವು ತುಪ್ಪದ ದೀಪವನ್ನು ಹಚ್ಚಬೇಕಾದ್ರೆ ದೀಪವನ್ನು ಬಹಳಷ್ಟು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಹಾಗೆ ಯಾವುದೇ ಕಾರಣಕ್ಕೂ ದೀಪಕ್ಕೆ ಒಡಕಾದ ಇರಬಾರ್ದು, ಡೊಂಕಾಗಿ ಇರಬಾರ್ದು, ಅಶುದ್ಧವಾಗಿ ಕೂಡ ಇರಬಾರ್ದು. ಹಾಗಾಗಿ ನೀವು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಪ್ರತಿನಿತ್ಯ ನಾವು ಮನೇಲಿ ದೀಪ ಹಚ್ತಿರಲ್ಲ, ಆ ದೀಪವನ್ನೇ ತೊಗೊಬೋದು. ಇಲ್ಲಾಂದರೆ ನೀವು ಮಣ್ಣಿನ ದೀಪವನ್ನು ಕೂಡ ತೊಗೊಂಡು ಹಚ್ಬೋದಾಗತ್ತೆ. ಎಷ್ಟು ಗಂಟೆಗೆ ಹಚ್ಚಬೇಕು ಅನ್ನೋದಾದರೆ ಸಾಯಂಕಾಲ ನೀವು ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಯಾವ ಟೈಮಲ್ಲಿ ಬೇಕಾದರೂ ನೀವು ಹಚ್ಬೋದು ಸ್ನೇಹಿತರೆ. ಹಾಗಾಗಿ ಅದಕ್ಕೆ ಏನು ಬೇಕು ಅನ್ನೋದಾದರೆ ಒಂದು ದೀಪ ಬೇಕಾಗುತ್ತೆ. ನೀವು ಕಾಮಾಕ್ಷಿ ದೀಪ ಹಚ್ತೀನಿ ಅಂದರೆ ಅದನ್ನು ಕೂಡ ಹಚ್ಬೋದು. ಇಲ್ಲ ಅಂದರೆ ನೀವು ತಾಮ್ರದ್ದು ಹಿತ್ತಾಳೆದು ದೀಪ ಹಚ್ತೀನಿ ಅಂದರೆ ಅದನ್ನು ಕೂಡ ಹಚ್ಬೋದು. ಇಲ್ಲ ಅಂತಂದರೆ ನೀವು ಮಣ್ಣಿನ ದೀಪ ಹಚ್ತೀನಿ ಅಂದರೆ ಅದನ್ನು ಕೂಡ ಹಚ್ಬೋದು.
ಏನು ಮಾಡಬೇಕು ಅನ್ನೋದಾದರೆ ಈ ರೀತಿಯಾದ ಒಂದು ತಾಮ್ರದ ತಟ್ಟೆ, ಹಿತ್ತಾಳೆ ತಟ್ಟೆ ತೊಗೊಳ್ಳಿ. ಸ್ಟೀಲ್ ತಟ್ಟೆ ತೊಗೊಳಕ್ಕೆ ಹೋಗ್ಬಿಡಿ. ಇಲ್ಲ ನಿಮಗೆ ತಾಮ್ರ ಹಿತ್ತಾಳೆ ಇರಲಿಲ್ಲ ಅಂದರೆ ಅಡಿಕೆ ತಟ್ಟೆ ಬರುತ್ತಲ್ಲ, ಅಡಿಕೆ ತಟ್ಟೆ ಕೂಡ ತೊಗೊಬೋದು. ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡಬಾರ್ದು. ತಟ್ಟೆಯ ಒಳಗಡೆ ಸ್ವಲ್ಪ ನೀವು ತುಳಸಿ ದಳಗಳನ್ನು ಹಾಕಬೇಕಾಗತ್ತೆ. ನಂತರ ಅದರ ಮೇಲೆ ಒಂದು ರೂಪಾಯಿ ಕಾಯಿನನ್ನು ಇಡಬೇಕು. ಆ ಒಂದು ರೂಪಾಯಿ ಕಾಯಿನ್ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಈ ಒಂದು ರೂಪಾಯಿ ಕಾಯಿನ್ ಏನು ಇಟ್ಟಿದ್ದೀರಾ ಅದರ ಮೇಲೆ ನೀವು ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ನೀವು ದೀಪವನ್ನು ಇಡಬೇಕಾಗತ್ತೆ. ಅಂದರೆ ಜ್ವಾಲೆ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ನೀವು ಆ ಜ್ವಾಲೆ ನೋಡಬೇಕು, ಆ ರೀತಿಯಾಗಿ ಹಚ್ಚಬೇಕಾಗತ್ತೆ. ನೀವು ಕಾಮಾಕ್ಷಿ ದೀಪ ಆದರೂ ಪರವಾಗಿಲ್ಲ, ಮಣ್ಣಿನ ದೀಪ ಆದರೂ ಪರವಾಗಿಲ್ಲ, ಅಥವಾ ತಾಮ್ರ ಹಿತ್ತಾಳೆ ದೀಪ, ಯಾವ ದೀಪ ಆದರೂ ಪರವಾಗಿಲ್ಲ. ನೀವು ಈ ದೀ ಎಲೆಯ ಮೇಲೆ ಅಂದರೆ ಆ ಒಂದು ರೂಪಾಯಿ ಕಾಯಿನ್ ಮೇಲೆ ನೀವು ದೀಪವನ್ನು ಇಟ್ಟು ಹಚ್ಚಬೇಕಾಗತ್ತೆ. ಇನ್ನು ಅದರಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅನ್ನೋದಾದರೆ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಏಲಕ್ಕಿ ಕಾಯಿ, ಎರಡು ಚೆನ್ನಾಗಿರುವಂಥ ಎರಡು ಏಲಕ್ಕಿ ಕಾಯಿನ ತಗೊಂಡು ನೀವು ಆ ಎರಡು ಏಲಕ್ಕಿ ಕಾಯಿನ ಕೈಯಲ್ಲಿ ಹಿಡ್ಕೊಂಡು ನಿಮ್ಗೆ ಏನು ಬೇಕೋ ಅದನ್ನು ಬೇಡ್ಕೊಬೇಕಾಗತ್ತೆ. ಶ್ರೀರಾಮಚಂದ್ರರ ಫೋಟೋ ಅಥವಾ ನೀವು ಶ್ರೀರಾಮಚಂದ್ರರ ಫೋಟೋ ಮನೇಲಿ ಇರಲಿಲ್ಲ ಅಂದರೆ ವೆಂಕಟೇಶ್ವರ ಸ್ವಾಮಿ ಫೋಟೋ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಹಾಗಾಗಿ ವೆಂಕಟೇಶ್ವರ ಸ್ವಾಮಿ ಫೋಟೋ ಮುಂದೆ ನೀವು ಈ ರೀತಿಯಾಗಿ ದೀಪ ಹಚ್ಚಬೇಕಾಗತ್ತೆ. ಅದು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಎರಡು ಏಲಕ್ಕಿ ಕಾಯಿನ ನೀವು ಕೈಯಲ್ಲಿ ಇಟ್ಕೊಂಡು ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ಬೇಡಿಕೊಂಡು ನೀವು ಆ ದೀಪದಲ್ಲೇ ಹಾಕಬೇಕಾಗತ್ತೆ. ಸಾ ಆದಷ್ಟು ನೀವು ತುಪ್ಪದ ದೀಪವನ್ನು ಹಚ್ಚಿದ್ರೆ ಒಳ್ಳೆಯದು. ತುಪ್ಪದ ದೀಪ ಹಚ್ಚೋಕ್ಕಾಗಲಿಲ್ಲ ಅನ್ನೋರು ಪ್ರತಿನಿತ್ಯ ನೀವು ಯಾವ ಎಣ್ಣೆನ ಯೂಸ್ ಮಾಡಿ ದೀಪ ಹಚ್ತಿದ್ರೋ ಅದೇ ಎಣ್ಣೆಯನ್ನು ನೀವು ಯೂಸ್ ಮಾಡಿ ದೀಪವನ್ನು ಹಚ್ಚಬೇಕಾಗತ್ತೆ. ನಂತರ ಬೆಳಗ್ಗೆ ಏನು ಮಾಡಬೇಕು ಅನ್ನೋದಾದರೆ ತುಳಸಿ ದಳ ಇರುತ್ತೆ, ಹಾಗೆಯೇ ಎರಡು ಏಲಕ್ಕಿ ಕಾಯಿ ಕೂಡ ಇರುತ್ತೆ. ಏನು ಮಾಡಬೇಕು ಅನ್ನೋದಾದರೆ ಈ ದಿನ ನೀವು ರಾತ್ರಿ ಪೂರ್ತಿ ಹಾಗೆ ಬಿಟ್ಬಿಡಿ. ನಾಳೆ ಬೆಳಗ್ಗೆ ಎದ್ದು ನೀವು ಅದು ಧೂಪಕ್ಕೆ ಹಾಕಬೇಕಾಗತ್ತೆ. ಅಂದರೆ ನೀವು ಅಷ್ಟೆಲ್ಲ ಅದೆಲ್ಲ ಒಣಗಿರುತ್ತೆ, ತುಳಸಿ ದಳ ಆಗಲಿ ಒಣಗಿರುತ್ತೆ, ಮತ್ತು ಏಲಕ್ಕಿ ಕಾಯಿನೂ ನೀವು ಏನು ಧೂಪ ಹಾಕ್ತಿರಲ್ಲ ಮನೆಗೆಲ್ಲ, ಆ ಧೂಪದ ಜೊತೆ ನೀವು ಹಾಕಬೇಕಾಗತ್ತೆ. ಅಕಸ್ಮಾತ್ ನೀವು ನಾಳೆ ಧೂಪ ಹಾಕಲ್ಲ ಅಂದರೆ ನೀವು ಅದನ್ನು ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ತೀರಿ. ಯಾವಾಗ ಧೂಪ ಹಾಕ್ತೀರಾ ನೋಡಿ, ಆ ಧೂಪಕ್ಕೆ ಈ ಎರಡು ಏಲಕ್ಕಿ ಕಾಯಿ ಹಾಗೆಯೇ ಆ ತುಳಸಿ ದಳಗಳನ್ನು ಧೂಪದಲ್ಲಿ ಹಾಕಬೇಕಾಗತ್ತೆ. ರೀತಿಯಾಗಿ ನೀವು ದೀಪದಲ್ಲಿ ಈ ವಸ್ತುವನ್ನು ಹಾಕೋದಾಗಲಿ ಅಥವಾ ತುಳಸಿ ಮೇಲೆ ದೀಪವನ್ನು ಹಚ್ಚೋದಾಗಲಿ ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ದೃಷ್ಟಿ ಹೋಗುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಸದಾಕಾಲ ನೆಲೆಸುತ್ತೆ, ಖುಷಿ ಆನಂದ ಅನ್ನೋದು ನಿಮ್ಮ ಮನೆಯಲ್ಲಿ ತಾಂಡವ ಕೂಡ ಆಡುತ್ತೆ. ಹಾಗೆಯೇ ಲಕ್ಷ್ಮೀ ದೇವಿ ಸಹ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಈ ರೀತಿಯಾಗಿ ಚಿಕ್ಕ ಉಪಾಯ ನಿಮಗೆ ಬಹಳಷ್ಟು ನೆಮ್ಮದಿಯನ್ನು ನೀಡುತ್ತೆ. ಈ ರೀತಿ ಮಾಡೋದ್ರಿಂದ ಅದೃಷ್ಟವಂತರ ಆಗ್ತೀರಾ ನೀವು. ಹಾಗಾಗಿ ಸಂಜೆ ದೀಪ ಹಚ್ಚೋ ಸಮಯದಲ್ಲಿ ಈ ಸಣ್ಣ ಕೆಲಸವನ್ನು ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ನೆಮ್ಮದಿ ಜೀವನ ಬೇಕು, ಗಂಡ ಹೆಂಡತಿ ಮನೇಲಿ ಚೆನ್ನಾಗಿರಬೇಕು, ಹಾಗೆಯೇ ಇಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗಬೇಕು ಅಂದ್ರೂ ಈ ರೀತಿಯಾಗಿ ಮಾಡಬೇಕಾಗತ್ತೆ. ಯಾಕೆ ಒಂದು ರೂಪಾಯಿ ಏನು ಮಾಡಬೇಕು ಅನ್ನೋದಾದರೆ ನೀವು ಕ್ಯಾಶ್ ಜ್ಯುವೆಲರಿ ಇಡ್ತೀರಲ್ಲ, ಆ ಲಾಕರಲ್ಲಿ ಕೂಡ ಇಟ್ಕೊಬೋದು.
ಇಲ್ಲ ಅಂದರೆ ನೀವು ವ್ಯಾಪಾರ ಮಾಡ್ತಾ ಇದ್ದೀರಿ ಅಂದರೆ ವ್ಯಾಪಾರ ಸ್ಥಳದಲ್ಲೂ ಕೂಡ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು. ಯಾವುದೇ ಕಾರಣಕ್ಕೂ ಖರ್ಚು ಮಾಡೋಕ್ಕೆ ಹೋಗಬಾರ್ದು. ಪ್ರತಿನಿತ್ಯ ನಾವು ಬೆಳಗ್ಗೆ ಸಾಯಂಕಾಲ ದೀಪ ಹಚ್ತಾನೆ ಇರ್ತೀರಿ ಮನೇಲಿ. ದೀಪ ಹಚ್ಚುವಾಗ ಈ ಆಕಾರ ಏನಾದರೂ ಕಾಣಿಸಿದ್ರೆ ನಿಮ್ಮ ಲಕ್ಕೇ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಪ್ರತಿನಿತ್ಯ ಎಲ್ಲರ ಮನೆಯಲ್ಲೂ ದೀಪ ಹಚ್ತೀರಿ, ಆದರೆ ದೇವರ ಮುಂದೆ ದೀಪ ಹಚ್ಚುವಾಗ ಆ ದೀಪದಲ್ಲಿ ಕಾಣುವ ಆಕಾರವನ್ನು ನಾವು ಗಮನಿಸೋದೇ ಇಲ್ಲ. ಆ ರೀತಿಯಾಗಿ ಜ್ಯೋತಿಷ್ಯದ ಪ್ರಕಾರ ದೀಪದಲ್ಲಿ ಕಾಣುವ ಆಕಾರ ನಮ್ಮ ಭವಿಷ್ಯವನ್ನು ತಿಳಿಸುತ್ತೆ. ಆ ಆಕಾರ ಯಾವುದು, ಅದು ಯಾವ ರೀತಿಯಾಗಿ ನಾವು ಗುರುತಿಸ್ಬೋದು. ನಮ್ಮ ಸಂಪ್ರದಾಯದಲ್ಲಂತೂ ದೀಪಕ್ಕೆ ವಿಶೇಷವಾದ ಮಹತ್ವ ಕೂಡ ಇದೆ. ಪ್ರತಿಯೊಂದು ಶುಭ ಕಾರ್ಯ, ಪೂಜೆ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ದೀಪವನ್ನು ಹಚ್ಚುವ ಅಭ್ಯಾಸ ಕೂಡ ಇದೆ. ಯಾವುದೇ ಕಾರ್ಯ ಅಥವಾ ಯಾವುದೇ ಶುಭ ಸಮಾರಂಭದಲ್ಲೂ ನಾವು ಮೊದಲು ದೀಪವನ್ನು ಬೆಳಗಿಸ್ತೀರಿ. ಹಾಗಾಗಿ ದೀಪವನ್ನು ಬೆಳಗಿಸೋದ್ರಿಂದ ನಮಗೆ ಹಲವಾರು ಪ್ರಯೋಜನಗಳು ಕೂಡ ಸಿಗ್ತವೆ, ನಮಗೆ ನಂಬಿಕೆ ಕೂಡ ಇದೆ. ನಿಮಗೆ ಗೊತ್ತಾಗುವಂಥ ಒಂದು ವಿಷಯ ಇದೆ, ಅದು ಏನು ಅನ್ನೋದಾದರೆ ದೀಪದ ಜ್ವಾಲೆಯಿಂದ ಬರುವ ಆಕಾರ ನಮಗೆ ಅನೇಕ ಸೂಚನೆಗಳ ಕೂಡ ಕೊಡುತ್ತೆ. ಹೌದು, ಜ್ವಾಲೆಯ ಆಕಾರಗಳಲ್ಲಿ ಅನೇಕ ಅರ್ಥಗಳು ಕೂಡ ಇವೆ. ಹಾಗಾಗಿ ಆ ಅರ್ಥಗಳು ಏನು, ಯಾವ ರೀತಿಯಾಗಿ ದೀಪ ಉರಿದ್ರೆ ಯಾವ ಅರ್ಥವನ್ನು ಕೊಡುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಕೇವಲ ದೀಪ ಹಚ್ಚಬೇಕಂದ್ರೆ ಮಾತ್ರ ಅಲ್ಲ ಸ್ನೇಹಿತರೆ, ನಾವು ಆರತಿ ಮಾಡಬೇಕಂದ್ರೂ ದೀಪದ ಜ್ವಾಲೆಯಿಂದ ಯಾವುದೇ ಒಂದು ಆಕಾರ ಬಂದರೂ ಸಹ ಅದ್ರ ಹಿಂದೆ ಒಂದು ರಹಸ್ಯ ಇರುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದೆ ನೀವು ದೀಪ ಹಚ್ಚಿದ ಮೇಲೆ ಸ್ವಲ್ಪ ಹೊತ್ತು ದೇವರ ಮನೆಯಲ್ಲೇ ಕೂತ್ಕೊಂಡು ನೀವು ಆ ದೀಪವನ್ನು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಆಕಾರದಲ್ಲಿ ಉರಿತಾ ಇದೆ ದೀಪ ಅಂತ. ಹಾಗಾಗಿ ದೀಪವನ್ನು ಹಚ್ಚಿದ ನಂತರ ಅದರಲ್ಲಿ ಹೂವಿನ ಆಕಾರವೇನಾದರೂ ನಿಮಗೆ ಕಾಣಿಸ್ಕೊಂಡ್ರೆ ಅದು ಅದೃಷ್ಟದ ಸಂಕೇತ ಅಂತಲೇ ಹೇಳ್ಬೋದು. ಅಲ್ಲದೆ ದೇವರಿಗೆ ನಿಮ್ಮ ಪ್ರಾರ್ಥನೆ ತಲುಪಿದೆ ಹಾಗೂ ಯಶಸ್ವಿಯಾಗಿದೆ ಅಂತ ಅರ್ಥ. ಇನ್ನು ಎರಡನೇದಾಗಿ ನಿಮಗೆ ದೀಪದ ಜ್ವಾಲೆಯಲ್ಲಿ ನಿಮಗೇನಾದರೂ ತ್ರಿಶೂಲ ಆಕಾರ ಏನಾದರೂ ಕಾಣಿಸಿದ್ರೆ ಸಹ ಅದು ನಿಮಗೆ ಒಳ್ಳೆಯದಾಗತ್ತೆ ಎನ್ನುವುದರ ಸಂಕೇತ. ಅದರಲ್ಲೂ ನಿಮಗೆ ಶಿವ ಪಾರ್ವತಿಯರ ಆಶೀರ್ವಾದ ಅತಿ ಬೇಗನೆ ಸಿಗುತ್ತೆ ಅಂತಲೇ ಅರ್ಥ. ಮೂರನೇದಾಗಿ ದೀಪದ ಜ್ವಾಲೆಯಲ್ಲಿ ನವಿಲುಗರಿ ಅಥವಾ ಕೊಳಲಿನ ಆಕಾರ ಕಾಣಿಸಿದ್ರೆ ಮಂಗಳಕರ ಎನ್ನಲಾಗತ್ತೆ. ಇದು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಹೆಚ್ಚು ಮಾಡುವ ಸಂಕೇತ ಅಂತಲೂ ಹೇಳ್ಬೋದು. ನಾಲ್ಕನೇದಾಗಿ ನಿಮಗೆ ದೀಪದ ಜ್ವಾಲೆಯಲ್ಲಿ ವೃತ್ತಾಕಾರ ಅಂದರೆ ರೌಂಡಾಗಿ ಏನಾದರೂ ಕಾಣಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಜ್ವಾಲೆಯಲ್ಲಿ ವೃತ್ತಾಕಾರವು ಆಕಾರವು ಕಾಣಿಸಿದ್ರೆ ಅದು ನಿಮಗೆ ಒಳ್ಳೆಯ ಸುದ್ದಿಯನ್ನು ತಂದುಕೊಡುತ್ತೆ. ಒಳ್ಳೆಯ ಶುಭ ಸುದ್ದಿ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಡೆಯುತ್ತೆ ಅಂತ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀರಾಮನವಮಿ ಅಂದು ಸಂಜೆ ದೀಪ ಹಚ್ಚಿದಾಗ ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ದೀಪ ಯಾವ ಆಕಾರದಲ್ಲಿ ಉರಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅಂತ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.